ಹಾಯ್ ಹಲೋ ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಮಂಗಳವಾರ ಬೆಳಗ್ಗೆ 8 ಗಂಟೆ. ಈಗ ವ್ಲಾಗ್ನ ಶುರು ಮಾಡತ್ತೇನೆ ನೋಡ್ರಿ. ಬೆಳಗ್ಗೆ ನಾನು ಯೋಗ ಕ್ಲಾಸಿಗೆ ಹೋಗಿ ಬಂದು ಡ್ರೆಸ್ ಕೂಡ ಚೇಂಜ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಮತ್ತು ಚಿಂಟುಗೂ ಆಲ್ರೆಡಿ ಲೇಟಾಗಿತ್ತು. ಹಂಗಾಗಿ ನೀನು ಶೂ ಹಾಕೋ ನಾನು ತಿನ್ನಿಸ್ತೇನೆ ಅಂದ್ಕೊಂಡು ತಿನ್ಸಕತ್ತಿದ್ನೆ. ಡೈಲಿ ಅವನೇ ತಿಂದ್ಬಿಡ್ತಾನು, ತಿನ್ನೋ ವಿಷಯದಾಗಂತೂ ಟೆನ್ಷನ್ ಇಲ್ಲ ಒಂದು. ಪಟ್ ಪಟ್ ಅಂಥೇಳಿ ನಾವೇನು ಕೊಟ್ಟಿರ್ತೇವೆ ಅದನ್ನು ತಿಂದು ಖಾಲಿ ಮಾಡಿ ರೆಡಿಯಾಗಿರ್ತಾನು. ಇವತ್ತು ನಾನು ಮಾಡೋದನ್ನು ಲೇಟಾಗಿಬಿಡ್ತಲ್ಲ ನಾಷ್ಟ, ಹಾಗಾಗಿ ತಿನ್ನೋಕೆ ಟೈಮ್ ಇಲ್ಲ ಅವನಿಗೆ. ಟೊಮೆಟೊ ಬಾತ್ ಮಾಡಿದ್ನಿ ನೋಡ್ರಿ ಇವತ್ತು. ಅದು ಕುಕ್ಕರ್ ವಿಜಿಲ್ ಕೂಗಿದ್ಮೇಲೆ ಸ್ವಲ್ಪ ಹವಾ ಹಿಡಿದಿರ್ತೈತಲ್ಲ, ಅದು ಸ್ವಲ್ಪ ಟೈಮ್ ಹಿಡಿತು. ಒಂದು ದಿವಸ ರೈಸ್ ಐಟಮ್ ಮಾಡಿದರೆ ಒಂದು ದಿವಸ ಚಪಾತಿ ಮಾಡಿರ್ತೇನೆ. ಈ ರೀತಿ ರುಟೀನ್ ಇಟ್ಕೊಂಡೇನಿ. ಅವನಿಗೂ ಮತ್ತು ರೈಸ್ ಬೋರ್ ಆಗಿಬಿಡ್ತೈತಿ, ಮತ್ತು ಡೈಲಿ ರೈಸ್ ಅಂದ್ರೂ ಒಳ್ಳೇದಲ್ಲ. ಹಾಗಾಗಿ ಬೆಳಗ್ಗೆ ನಾವು ಎಬ್ಬಿಸ್ಲಿಕ್ಕೂ ಎದ್ದು ಕುತ್ಕೋತಾನು, ಅವನಿಗೆ ಬೇಗ ರೆಡಿ ಆಗಬೇಕು, ಇಲ್ಲಾಂದ್ರೆ ಟೆನ್ಷನ್ ಆಗಕ್ಕೆ ಶುರು ಆಗಿಬಿಡ್ತೈತೆ ನಮ್ಗಿಂತನ ಮುಂಚೆನ.
ಬಾಯ್ ಹೇಳಿ ಇನ್ನೊಮ್ಮೆ. ಬಾಯ್ ಬಾಯ್ ಬಾಯ್.
ಹಂಗೆ ಇವತ್ತು ಸೋಮವಾರ ಆಗಿರೋದ್ರಿಂದ ಸ್ವಲ್ಪ ಪೂಜೆಗೆಲ್ಲ ರೆಡಿ ಮಾಡ್ಕೊಳಕತ್ತಿದ್ನಿ. ಚಿಂಟು ಹೋದ ತಕ್ಷಣ ಗೂಡಿಸಿ ಒರೆಸ್ಬಿಟ್ನಿ. ಮತ್ತು ಯೋಗ ಕ್ಲಾಸ್ ಹೋಗ್ತಾನಲ್ಲ, ಬೆಳಗ್ಗೆ ಬೇಗ ಎದ್ದಿರ್ತೇನೆ, ಬಾಗಿಲು ತೊಳೆದು ಹೋಗಿರ್ತೇನೆ. ಇವತ್ತೇ ನಾನು ಪೂಜಾ ಸಾಮಾನೆಲ್ಲ ತೊಳೆಯೋದಿಲ್ಲ, ಶುಕ್ರವಾರಕ್ಕೆ ಒಂದು ಸಾರಿ ಮಾತ್ರ ಕಂಪಲ್ಸರಿ ತೊಳಿತೇನೆ. ಇವತ್ತು ದೇವ್ರ ಮನೆಯೆಲ್ಲ ಒರೆಸಿ ಗೂಡಿಸಿ ಮತ್ತು ಹಳೆ ಹೂವೆಲ್ಲ ತೆಗೆದು ಎಲ್ಲ ಫುಲ್ ಕ್ಲೀನ್ ಮಾಡಿ ಪೂಜೆ ಮಾಡಿರ್ತೇನೆ. ಪ್ರತಿ ದಿವಸ ಹೂವಂತೂ ಚೇಂಜ್ ಮಾಡ್ತೇನೆ ನಾನು. ಸೋಮವಾರ ಅಂತೂ ನಾಷ್ಟ ನಾನು ಪೂಜೆ ಮಾಡಿದ ಮೇಲೇ. ಕೆಲವೊಂದು ಟೈಮ್ ಏನಾಗ್ತೈತೆ, ಮಂಗಳವಾರ ಬುಧವಾರ ಹಸುವಾಗಿದ್ರೆ ನಾಷ್ಟ ಮಾಡಿಬಿಟ್ಟಿರ್ತೇನೆ. ಸೋಮವಾರ ಮಾತ್ರ ಮಿಸ್ ಮಾಡ್ದೆ ನಾಷ್ಟ ಮಾಡ್ದನ ಪೂಜೆ ಮಾಡ್ತೇನೆ.
ಹಂಗೆ ಸೋಮವಾರ, ಶುಕ್ರವಾರ ಮತ್ತು ರವಿವಾರ
ಈ 3 ದಿನ ಅಂತೂ ಭಾಳ ಬ್ಯುಸಿ ಡೇ ನಂದು.
ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿದ್ದೇನೆ, ಹಾಗಾಗಿ ನಿಮಗೆ ಎಡಗಡೆ ಉದ್ಕಡ್ಡಿ ಹಿಡ್ದಂಗೆ ಅನ್ಸತ್ತೈತಿ. ಹಂಗೆ ಫೈನಲಾಗಿ ಪೂಜೆ ಯಾವ ರೀತಿ ಬಂದೈತೆ ಅಂತ ನಾನು ನಿಮ್ಗೆ ತೋರ್ಸತ್ತೇನೆ ನೋಡಿರಿ. ಈ ರೀತಿ ಬಂದತಿ. ನೈವೇದ್ಯಕ್ಕೆ ಏನಾದರೂ ಮಾಡಬೇಕೀಗ.
ಹಂಗೆ ಫ್ರೆಂಡ್ಸ್, ಈಗ ನೋಡಿರಿ ಶಾರ್ಪ್ 9:30. ಸೋಮವಾರ, ಶುಕ್ರವಾರ ಮತ್ತು ರವಿವಾರ ಈ 3 ದಿನ ನನಗೆ ಸ್ವಲ್ಪ ಬ್ಯುಸಿ ಬೆಳಗ್ಗೆ ಬೆಳಗ್ಗೆ ಪೂಜೆ ಮಾಡೋದ್ರಾಗ. ರವಿವಾರ ನಮ್ಮ ಮನೆ ದೇವ್ರ ವಾರ, ಮತ್ತು ಸೋಮವಾರ ಶುಕ್ರವಾರ ಅಂತೂ ನಾನು ಭಾಳ ಟೈಮ್ ತೊಗೊಂಡು ಪೂಜೆ ಮಾಡ್ತೇನೆ. ಹಾಗಾಗಿ ಬೇರೆ ಎಕ್ಸ್ಟ್ರಾ ಕೆಲಸ ಅಂತೂ ನಾನೇನು ಇಟ್ಕೊಳ್ಳೋದಿಲ್ಲ. ಫಸ್ಟ್ ಪೂಜೆ ಮಾಡಿನ ನಾಷ್ಟ ಮಾಡೋಣ ಅಂದ್ಕೊಂಡು ನೋಡಿರಿ ಎಲ್ಲ ಪೂಜೆ ಕೆಲಸ ಆಯಿತು.
ಇಷ್ಟ ಆದ್ರೆ 99% ಕೆಲಸ ಆದಂಗೆ. ಮತ್ತು ಹಸಿವು ಕೂಡ ಆಗೈತೆ ನೋಡಿರಿ. ಬೆಳಗ್ಗೆ ಯೋಗ ಕ್ಲಾಸಿಗೆ ಹೋಗ್ತಾನಲ್ಲ, ಹಾಗಾಗಿ ಮತ್ತು ರಾತ್ರಿನೂ ಬೇಗ ಊಟ ಮಾಡಿಬಿಟ್ಟಿರ್ತೇವೆ. ಫುಲ್ ಹಸಿವಾಗೈತಿ, 9:30 ಆಗೈತಿ ಈಗ. ಏನಿಲ್ಲ, ನಾಷ್ಟ ಮಾಡೋದ. ನಾಷ್ಟಕ್ಕೆ ನಾನು ಇವತ್ತು ಟೊಮೆಟೊ ಬಾತ್ ಮಾಡೇನಿ. ಹಂಗೆ ಲಾಸ್ಟ್ ವ್ಲಾಗ್ ಒಳಗೆ ನನಗೊಬ್ರು ಕಮೆಂಟ್ ಮಾಡಿದರು, ನೀವು ತೊಗರಿ ಬೇಳೆ ಸಾರು ಮಾಡಿದ್ರಲ್ಲ ಅದಕ್ಕೆ ಟೊಮೆಟೊ ಉಳ್ಳಾಗಡ್ಡಿ ಹಾಕೇ ಇಲ್ಲ ಅಂತ. ನಾನೇನು ಮಾಡ್ತೇನೆ ಅಂದ್ರೆ, ಬೇಳೆ ಕುದೀತಿರ್ತಾವಲ್ಲ ಅದ ಟೈಮ್ನಾಗ ಉಳ್ಳಾಗಡ್ಡಿ, ಟೊಮ್ಯಾಟೊ ಮತ್ತು ಅರಿಶಿನ ಸ್ವಲ್ಪ ಎಣ್ಣೆ ಹಾಕಿ ಕುದಿಸ್ಬಿಟ್ಟಿರ್ತೇನೆ. ಡೈರೆಕ್ಟ್ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿ ಸಾಂಬಾರು ಮಾಡಿರ್ತೇನೆ. ಸೊ ಕೆಲವೊಬ್ರು ಹೆಂಗೆ ಮಾಡ್ತಾರಂದ್ರೆ, ಒಗ್ಗರಣೆ ಒಳಗನ ಟೊಮ್ಯಾಟೊ ಮತ್ತು ಉಳ್ಳಾಗಡ್ಡಿ ಹಾಕೋದ್ರಿಂದ ಅದು ಕನ್ಫ್ಯೂಸ್ ಆಯ್ತು ಅನಿಸ್ತತಿ, ಇವರು ಟೊಮ್ಯಾಟೊ ಉಳ್ಳಾಗಡ್ಡಿನ ಹಾಕಿಲ್ಲೇನೋ ಅಂತ ಅಂದ್ಕೊಂಡು ಅನಿಸ್ತತಿ. ಹಂಗೆ ಬಳೆ ಹಾಕೋರಿ ಅಂಥೇಳಿನೂ ಕಮೆಂಟ್ ಮಾಡ್ತಿರ್ತೀರಿ. ನಾನು ಬಳೆ ಹಾಕಿರ್ತೇನೆ. ಬೆಳಗ್ಗೆ ಯೋಗ ಕ್ಲಾಸ್ ಹೋಗ್ತೀನಲ್ಲ, ಯೋಗ ಮಾಡುವಾಗ ಸರಿ ಹೋಗೋದಿಲ್ಲ ಅಂದ್ಕೊಂಡು ಬಳೆ ತೆಗ್ದಿರ್ತೇನೆ. ಅಂಥ ಟೈಮ್ನಾಗ ವ್ಲಾಗ್ ಮಾಡಿರ್ತೇನಲ್ಲ, ಕೆಲವೊಬ್ರಿಗೆ ಏನು ಅನಿಸ್ತತಿ, ಇವ್ರು ಬಳೆ ಹಾಕಿಲ್ಲನ ಅನ್ನಿಸ್ಬಿಡ್ತೈತಿ. ಯೋಗ ಕ್ಲಾಸ್ಗೆಲ್ಲ ಹೋಗಿ ಬಂದಮೇಲೆ ಕಂಪಲ್ಸರಿ ನಾನು ಬಳೆ ಹಾಕಿರ್ತೇನೆ. ಇನ್ನೇನಿಲ್ಲ, 10 ಗಂಟೆಯಿಂದ ಸೀರಿಯಲ್ ನೋಡ್ತಾ TV ನೋಡ್ತಾ ಒಂದೇ ಕೆಲಸ ಮಾಡ್ತಾ ಶುರು ಮಾಡ್ತೇನೆ. ಡೈಲಿ ಒಂದು 10-10 ನಿಮಿಷ ಮಾಡ್ಕೊಂಡಿರ್ತೇನೆ. ಪೂರ್ತಿ ಕಿಚನ್ ಕ್ಲೀನಿಂಗ್ ಅಂತೂ ನನ್ನಿಂದ ಆಗೋದೇ ಇಲ್ಲ. ಹಬ್ಬ ಬಂತು ಅದು ಬಂತು ಅಂತ ಒಂದೇ ಸರಿ ನಾನು ಮಾಡ್ಕೊಳ್ಳೋದಿಲ್ಲ. ಟೈಮ್ ಇದ್ದಾಗಿದ್ದಾಗ ಅಲ್ಲಲ್ಲೇ ಎಲ್ಲೆಲ್ಲಿ ಗಲೀಜು ಅನ್ನಿಸ್ತಿರ್ತೈತಿ, ಭಾಳ ದಿವಸ ಎಲ್ಲಿ ಕ್ಲೀನ್ ಮಾಡಿರಂಗಿಲ್ಲ, ಆ ಪ್ಲೇಸನ್ನು ಒಂದು 15 ನಿಮಿಷ ಅರ್ಧ ಗಂಟೆ ಟೈಮ್ ತೊಗೊಂಡು ಕ್ಲೀನ್ ಮಾಡ್ಕೋತೇನೆ. ಮತ್ತು ಹಂಗೆ ಆಲ್ರೆಡಿ ಹೇಳೇನಿ ನಂಗೆ ಹಸುವಾಗೈತಂತ. ನಾಷ್ಟ ಆದಮೇಲೆ ನಾನು ನಿಮಗೆ ಸಿಗ್ತೇನೆ. ಹಂಗೆ ನಾಷ್ಟ ಎಲ್ಲ ಆಯ್ತಲ್ಲ, ಒಂದು ರೌಂಡ್ ಕ್ಲೀನ್ ಮಾಡೋಣ ಅಂದ್ಕೊಂಡು ಸ್ವಲ್ಪ ಕ್ಲೀನಿಂಗಿಗೆ ರೆಡಿಯಾಗಿದ್ನಿ. ಈ ಪ್ಲೇಸ್ ಏನೈತಲ್ಲ, ಒಂದು 15 ದಿವಸ ಆಯ್ತು ಕ್ಲೀನ್ ಮಾಡೋಣ ಮಾಡೋಣ ಅಂದ್ಕೊಳತ್ತೇನೆ. ಸ್ವಲ್ಪ ಅಲ್ಲಿ ಬೇಳೆ ಬಿದ್ದಿದ್ವು ತೆಗಿಬೇಕಾದ್ರೆ ಒರ್ಸಾಕಾಗಿಲ್ಲ, ನಾಳೆ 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 ಅನ್ಕೊಂಡು ಹಂಗೆ ಹೊಂಟ ಬಿಟ್ಟಿತ್ತು. ಪೇಪರೆಲ್ಲ ತೆಗೆದು ಕ್ಲೀನಾಗಿ ಒರೆಸಿ ಎಲ್ಲ ಜೋಡಿಸಿಡೋಣ ಅಂದ್ಕೊಂಡು ತೆಗಿಯತ್ತಿದ್ನಿ. ಮತ್ತು ನೀವು ಎಷ್ಟೇ ಕ್ಲೀನ್ ಮಾಡಿರಿ ಅಲ್ಲಲ್ಲೇ ಮತ್ತದು ಆಗ್ತಾನೆ ಇರ್ತೈತಿ, ಗಲೀಜು ಮತ್ತು ಧೂಳು ಆಗ್ತಿರ್ತೈತಿ. ಅಲ್ಲಲ್ಲೇ ಕ್ಲೀನ್ ಮಾಡ್ತಿರ್ಬೇಕು, ಅಲ್ಲಲ್ಲೇ ಮತ್ತೆ ಜೋಡಿಸಿರ್ಬೇಕು. ಮತ್ತು ಒಂದೇ ಸಾರಿ ಅಂತೂ ಆಗದೇ ಇರೋ ವಿಷಯ. ಮತ್ತು ನನಗೆ ಯಾರೂ ಹೆಲ್ಪ್ಗೆ ಅಂತ ಮನ್ಯಾಗ ಯಾರೂ ಇಲ್ಲ. ನಮ್ಮ ಮನೆಯವರು ಅವರು ಕೆಲಸದೊಳಗೆ ಅವ್ರು ಬ್ಯುಸಿ ಇರ್ತಾರೆ, ಮತ್ತು ನಾನೇ ಮಾಡ್ಬೇಕು ಯಾವತ್ತಿದ್ರು. ಹಾಗಾಗಿ ಅಲ್ಲಲ್ಲೇ ಮಾಡ್ಕೋತಿರ್ತೇನೆ. ಸಣ್ಣ ಪುಟ್ಟ ಅಂತೂ ಕ್ಲೀನಿಂಗ್ ನಂದು ಡೈಲಿ ಇದ್ದದ್ದು. ಅಂದ್ರೆ ಹಿಂದಿನ ದಿವಸನ ಪ್ಲ್ಯಾನ್ ಮಾಡಿ ಇಟ್ಕೊಂಡ್ಬಿಡ್ತೇನೆ ನಾನು, ನಾಳೆ ಯಾವ್ದು ಮಾಡಬೇಕು, ಯಾವ ಜಾಗ ಕ್ಲೀನ್ ಮಾಡಬೇಕು ಅಂತ. ಓವರಾಗೇನು ಮಾಡೋಂಗಿಲ್ಲ, ಒಂದು 15 ನಿಮಿಷ ಇಲ್ಲಾಂದ್ರೆ ಒಂದು ಅರ್ಧ ಗಂಟೆ ಅಷ್ಟು ಮಾತ್ರ ನಾನು ಕ್ಲೀನಿಂಗಿಗಂತ ಇಟ್ಕೊಂಡಿರ್ತೇನೆ. ನೋಡಿರಿ ಎಷ್ಟು ಚಂದ ಕಾಣತೈತಿ, ಎಲ್ಲ ಜೋಡಿಸಿಟ್ಕೊಂಡು. ಈ ಮೇಲ್ಗಡೆ ಪೋರ್ಷನ್ ಇನ್ನೂ ನಾನು ಕ್ಲೀನ್ ಮಾಡಿಲ್ಲ. ಮತ್ತು ಇಲ್ಲೂ ಅಷ್ಟೇ ಎಲ್ಲ ಪಾತ್ರೆ ಸಾಮಾನು ಜೋಡಿಸಿಟ್ಕೊಂಡೇನಿ, ಸಾಂಬಾರು ಗುಂಡ, ಕುಕ್ಕರು, ಪ್ಯಾನು ಎಲ್ಲ.
ಮತ್ತೇನಂದ್ರೆ ನಾವು ಎಷ್ಟೇ ಕ್ಲೀನ್ ಮಾಡಿದ್ರು ಅಲ್ಲಲ್ಲೇ ಕಾಕ್ರೋಚ್ ಓಡಾಡೇ ಓಡಾಡ್ತಿರ್ತಾವೆ. ಹಾಗಾಗಿ ನನಗೇನಂದ್ರೆ ಒಂದು 15 ದಿವಸ ನಾವು ಗ್ಯಾಪ್ ಕೊಡೋಷ್ಟೊತ್ತಿಗೆ ಅಲ್ಲಿ ಎಲ್ಲೆಲ್ಲಿ ಮರಿ ಹಾಕಿರ್ತಾವೆ, ಎಲ್ಲೆಲ್ಲಿ ಗಲೀಜು ಮಾಡಿರ್ತಾವೆ. ಮತ್ತು ಅಲ್ಲೇ ನಾವು ಅಡುಗೆ ಸಾಮಾನು ಅಂದ್ರೆ ಪಾತ್ರೆ ಎಲ್ಲ ಅಲ್ಲೇ ಇಡ್ತೇವೆ, ಮತ್ತು ಫುಡ್ ಪಾಯ್ಸನಿಂಗ್ ಆಗ್ತೈತಿ ಬೇಡ ಅಂದ್ಕೊಂಡು 15 ದಿವ್ಸಕ್ಕೆ ಒಂದು ಸಾರಿ ಈ ಥರ ಎಲ್ಲ ತೆಗೆದು ಒಂದು ಹಸಿ ಅರ್ವಿಲೇ ಒರೆಸ್ಕೊಂಡಿರ್ತೇನೆ. ಹಂಗೆ ಇನ್ನೊಂದು ಏನಪ್ಪ ಅಂದ್ರೆ ನಾನು ಯಾವಾಗಲೂ ಹೊರಗಡೆ ಹೋದ್ನಿ ಅಂದ್ರೆ ಪಾತ್ರೆ ಸಾಮಾನು ಎಲ್ಲಾದರೂ ಚಲೋ ಕಂಡ್ರೆ ಸಾಕು, ಹೊಸ ಹೊಸದು ಈ ಪ್ಯಾಟರ್ನ್ ಇರಲಿ ಆ ಪ್ಯಾಟರ್ನ್ ಇರಲಿ ಅಂದ್ಕೊಂಡು ತಂದ ತರ್ತಿರ್ತೇನೆ. ಆ ಥರ ಮಾಡಿ ಮಾಡಿ ಒಂದು ರಾಶಿ ಬಾಂಡೆ ಆಗಿಬಿಟ್ಟವು ನಮ್ಮ ಮನೆಯೊಳಗೆಲ್ಲ. ಹಂಗಾಗಿ ಇನ್ನು ಮುಂದೆ ಅದೇ ದುಡ್ಡನ್ನು ನಾನು ಬೇರೆದಕ್ಕೆ ಏನಾದರೂ ಸೇವಿಂಗ್ ಮಾಡಿ ಏನಾದರೂ ಸಿಲ್ವರ್ ಗೋಲ್ಡಿಗೆ ಹಾಕ್ಬೋದಲ್ಲ, ಸುಮ್ಮನೆ ಯಾಕೆ ಈ ಥರ ದುಡ್ಡು ವೇಸ್ಟ್ ಮಾಡತ್ತೇನೆ ಅಂತ ಅನ್ಸಾಕತ್ಬಿಟ್ಟೈತಿ. ನನ್ನ ಮದುವೆ ಒಳಗೆ ಕೊಟ್ಟಿರೋ ಒಂದು ರಾಶಿ ಪಾತ್ರೆ ಹಾಗೆ ಇಟ್ಟೇವಿ ಕಟ್ಟಿ. ಮತ್ತು ನಮ್ಮ ಮನೆಯವ್ರು ಬ್ಯಾಚುಲರ್ ಇದ್ದಾಗ ಅವರು ಕೂಡ ಒಂದಿಷ್ಟು ಪಾತ್ರೆ ಅಂತೆಲ್ಲ ಮಾಡಿಟ್ಕೊಂಡಿದ್ರು. ಮತ್ತು ನಾನು ಬಂದ ಮೇಲಂತೂ ಎಲ್ಲಿ ಚಲೋ ಕಾಣ್ತೈತಿ ಅಲ್ಲಿ ಅಲ್ಲಿ ಒಂದು ಗುಂಡ ಚೆನ್ನಾಗೆ ಕಾಣಲಿ, ಅಥವಾ ಪ್ಲೇಟ್ಗಳ್ದು ಭಾಳ ಹುಚ್ಚು ನನಗೆ. ಹೊಸ ಹೊಸ ಪ್ಯಾಟರ್ನ್ ಪ್ಲೇಟ್ ಗ್ಲಾಸ್ ಬಂದ್ರೆ ಅವನು ತೊಗೊಂಡ್ಬಿಟ್ಟಿರ್ತೇನೆ. ಅದಕ್ಕೀಗ ಇಡೋಕೆ ಜಾಗ ಇಲ್ದಂಗೆ ಆಗಿಬಿಟ್ಟೈತಿ. ಇಲ್ಲಿ ಇಷ್ಟ ಲಿಮಿಟೆಡ್ ಇರಲಿ ಅಂತ ಇಷ್ಟು ಇಟ್ಕೊಂಡಿರ್ತೇನೆ. ಮತ್ತು ನಾ ಹೊಸ ಹೊಸ ತಂದು ಇಲ್ಲೆಲ್ಲ ಮತ್ತೆ ತುಂಬ್ಕೊಂಡ್ಬಿಡ್ತೇನೆ, ಮತ್ತೆ ಕಟ್ಟಿಡೋದು. ಹೀಗಾಗಿ ಓವರ್ ಆಗಿಬಿಟ್ಟೈತೆ ಅಂತ ಅನ್ಸಾಕತ್ತದ ನನ್ಗನ. ಹಾಗಾಗಿ ಇದೇ ದುಡ್ಡನ್ನು ಎಲ್ಲಾದರೂ ಬೇರೆ ಕಡೆ ಹಾಕಿದ್ರೆ ಯೂಸ್ ಆದರೂ ಆಗ್ತದೆ. ಸುಮ್ಮನೆ ಯಾಕೆ ಇಷ್ಟು ದುಡ್ಡು ವೇಸ್ಟ್ ಮಾಡತ್ತೇನೆ, ಇನ್ನು ಮುಂದೆ ಮಾತ್ರ ಈ ತಪ್ಪನ್ನು ಮಾಡಲೇಬಾರ್ದು ಅಂದ್ಕೊಂಬಿಟ್ಟೇನಿ. ನೀವು ಅಷ್ಟೆ ಮನೆ ಒಳಗೆ ಒಂದು ಐಟಮ್ ಐತಿ ಅಂದ್ರೆ ಇನ್ನೊಂದು ತರಬಾರ್ದು, ಸುಮ್ಮನೆ ಅದ ರೊಕ್ಕ ಉಳಿತಾಯ ಮಾಡಿ ಇಟ್ಕೊಂಡ್ರೆ ನಾವೇನಾದರೂ ಗೋಲ್ಡ್ ತೊಗೋಬೇಕಾದ್ರೆ 1 ಗ್ರಾಮ್ ಗೋಲ್ಡ್ ಬಂದರೂ ಏನು ತೊಂದರೆ ಇಲ್ಲಲ್ಲ, ಮತ್ತು ಅದು ಡಬಲ್ ಆಗೇ ಆಗ್ತೈತಿ. ಅದನ್ನು ನಾವು ಈ ಥರ ಸುಮ್ಮನೆ ವೇಸ್ಟ್ ವಸ್ತುಗಳಿಗೆ ಹಾಕಿಬಿಟ್ರೆ ಅವು ಕೊಡಬೇಕಾದ್ರೆ ಅದರ ಕಾಲು ಭಾಗದಷ್ಟೂ ರೊಕ್ಕ ಹಿಡಿಯೋಂಗಿಲ್ಲ. ಹಾಗಾಗಿ ನಾನಂತೂ ಹಿಂಗೆ ನಿರ್ಧಾರ ಮಾಡಿಬಿಟ್ಟೇನಿ, ಸ್ವಲ್ಪ ಸೇವಿಂಗ್ಸ್ ಮಾಡಿ ಏನಾದರೂ ಸಿಲ್ವರು ಗೋಲ್ಡು ತೊಗೊಂಡ್ರಾಯ್ತಪ್ಪ, ಈ ಥರ ಮಾತ್ರ ಬಾಂಡೆ ಗಿಂಡೆ ಅಂತ ತೊಗೋಬಾರ್ದು ಅಂತ ಅಂದ್ಕೊಂಡೆ ನಾನು. ಹಂಗೆ ನೋಡಿಲ್ಲ ಎಷ್ಟೊಂದು ಎಕ್ಸ್ಟ್ರಾ ಪಾತ್ರೆಗಳು ಅದಾವು. ಇದು ಟ್ರೇನು ಅಷ್ಟೆ, ಬಂದವ್ರಿಗೆ ಟೀ ಕುಡಿಯೋಕೆ ಇರಲಿ ಅಂದ್ಕೊಂಡು ಆಲ್ರೆಡಿ ಇದ್ರೂ ಆ ಸ್ಟೀಲ್ ಟ್ರೇ ತೊಗೊಂಡಿದ್ನಿ. ಮತ್ತು ಇದು ನೋಡಿರಿ ಕಡಾಯಿ, ಇದು ಕೂಡ ಚಂದ ಐತೆ ಅಂತ ತೊಗೊಂಡ್ನಿ. ಮತ್ತು ಈ ಸೆಟ್ಟು ಅಷ್ಟೆ, ಎಲ್ಲ ಹಾಲು ಮೊಸರು ಹಾಕಕ್ಕೆ ಯೂಸ್ ಆಕತ್ತೆ ಅಂತ ತೊಗೊಂಡ್ನಿ. ಅವೆಲ್ಲ ಡಬಲ್ ಡಬಲ್ ಆಗಿಬಿಟ್ಟಾವು, ಅಂಥ ಸೆಟ್ಗಳನ್ನು 2-3 ಆಗಿಬಿಟ್ಟಿದ್ವು. ಹಾಗಾಗಿ ಇವನ್ನೆಲ್ಲ ಜಾಗ ವೇಸ್ಟ್ ಆಗತೈತಿ, ಮೇಲ್ಗಡೆ ಇಟ್ಬಿಡೋನು ಅಂಥೇಳಿ ತೆಗೆದಿಟ್ಟೇನಿ. ಯಾಕಂದ್ರೆ ಅಲ್ಲಿ ಪಾತ್ರೆ ಇಡಾಕೆ ಬೇರೆದ್ದು ಜಾಗನೇ ಇಲ್ದಂಗೆ ಆಗೈತಿ. ನೋಡ್ರಿ ಇಲ್ಲೆಲ್ಲ ಫುಲ್ ನಾನು ಬಾಂಡೆನೇ ಇಟ್ಟೇನಿ, ಮೇಲ್ಗಡೆನೂ ಅಷ್ಟು ಅಲ್ಲೂ ಅದಾವ ಇನ್ನೂ.
ಹಂಗೆ ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಆಗುವಷ್ಟೊತ್ತಿಗೆ ನಮ್ಮ ಚಿಂಟು ಭಾಳ ಹಠ ಮಾಡಿ ಒಂದು ಡ್ರೆಸ್ ತೊಗೊಂಡಿದ್ದ ಆನ್ಲೈನ್ ಒಳಗೆ. ಭಾಳ ದಿವಸ ಆಗಿತ್ತು ಅವ್ನು ಹೇಳಕತ್ತಿದ್ದ ನಂಗೆ ಏನು ಕೊಡಿಸು ಕೊಡಿಸು ಅಂತ. ನಮ್ಮ ಮನೆಯವ್ರಿಗೆ ಹೇಳಿದ, ಅವ್ರು ಯಾಕೋ ಅಷ್ಟು ಕೇರ್ ಮಾಡಲಿಲ್ಲ. ಆಮೇಲೆ ನನಗೆ ಹೇಳಿಸಿ ನಮ್ಮ ಮನೆಯವ್ರಿಗೆ ಹೇಳಿಸಿ ಅದೊಂದು ಡ್ರೆಸ್ ತೊಗೊಂಡ.
ಅವನು ಏನಪ್ಪ ಅಂದ್ರೆ ಫುಟ್ಬಾಲ್ ಪ್ಲೇಯರ್ ರೊನಾಲ್ಡೋ ಅಂತ ಹೇಳಿ ಅವರ ಫ್ಯಾನ್ ಚಿಂಟು. ನನಗಂತೂ ಗೊತ್ತಿಲ್ಲ ಅವ್ರ ಬಗ್ಗೆ ಎಲ್ಲ. ಅವನಿಗೆ ಹುಚ್ಚು ಜಾಸ್ತಿ, ಯಾವಾಗಲೂ ಅವ್ರದ್ದೇ ಶಾರ್ಟ್ಸ್ ನೋಡ್ತಿರ್ತಾನೆ. ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲ ಬರೀ ಅದೇ ಡಿಸ್ಕಸ್ ಮಾಡ್ತಿರ್ತಾನೆ, ರೊನಾಲ್ಡೋ ರೊನಾಲ್ಡೋ ಅಂಥೇಳಿ. ಹಾಗಾಗಿ ಅವ್ರ ಫ್ರೆಂಡ್ಸ್ ಎಲ್ಲ ಟಿ ಶರ್ಟ್ ಇತ್ತಂತೆ ಈ ಥರ ನೋಡಿರಿ, ಬ್ಯಾಕ್ ಸೈಡ್ ಈ ಥರ ರೊನಾಲ್ಡೋ ಅಂತ ಬರ್ದಿರೋ ಟಿ ಶರ್ಟ್ ಅದಾವಂತ. ಹಾಗಾಗಿ ನನಗೂ ಬೇಕು ನನಗೂ ಬೇಕು ಅನ್ನಕತ್ತ. ನಿಮಗೆ ಕ್ಯಾಮ್ರಾ ಒಳಗೆ ಉಲ್ಟಾ ಕಾಣತತ್ತಿ. ಸೈಜ್ ಮಾತ್ರ ಪರ್ಫೆಕ್ಟ್ ಐತಿ. ನಾನು 11 to 12 years book ಮಾಡಿದ್ನಿ ಸೈಜು. ಅವ್ನು ಸ್ವಲ್ಪ ಹೈಟ್ ಇರೋದ್ರಿಂದ ಮತ್ತು ಆಮೇಲೆ ಬರಲಿಲ್ಲ ಅಂದ್ರೆ ಏನು ಮಾಡೋದು ಅಂದ್ಕೊಂಡು ಇನ್ನೂ ಆರಾಮಾಗಿ 1-2 ವರ್ಷ ಅವ್ನು ಇಟ್ಕೊಂಡು ಹಾಕೋಬೋದು, ಆ ಥರ ಐತಿ. ಕ್ವಾಲಿಟಿನೂ ಚಲೋ ಐತಿ. ಸ್ಪೋರ್ಟ್ಸ್ ವೇರು, ಕೆಳಗಡೆ ಒಂದು ಶಾರ್ಟು, ನೆಕ್ಸ್ಟು ಮೇಲ್ಗಡೆ ಟಿ ಶರ್ಟ್ ಈ ಕಲರ್ ಒಳಗೈತಿ. ಈ ಕಲರ್ ಒಳಗೆ ಅವನ ಹತ್ರ ಯಾವ ಟಿ ಶರ್ಟು ಇರಲಿಲ್ಲ. ಚಲೋ ಆಯಿತು, ಪರ್ಫೆಕ್ಟಾಗಿ ಸಿಕ್ಕತ್ತಿ. ಸಿಕ್ಕಾಪಟ್ಟೆ ಹಠ ಮಾಡಿ ತೊಗೊಂಡ ನೋಡ್ರಿ. ಕುಂತ್ರ ನಿಂತ್ರ ಬರೀ ಅದನ್ನೇ ಹೇಳವ್ ನನ್ಗೆ. ಮತ್ತು ಗುರುವಾರ ಸ್ಕೂಲಿಗೆ ಹೋಗ್ಬೇಕಾದ್ರೆ ಹೇಳೋಗಿದ್ದ, ಅವತ್ತು ಬುಕ್ ಮಾಡಲಿಲ್ಲ. ಶುಕ್ರವಾರನೂ ಆಗಲಿಲ್ಲ. ಆಮೇಲೆ ಒಂದು ದಿವಸ ಲೇಟಾಗಿ ಬುಕ್ ಮಾಡಿದ್ರು ಮತ್ತೊಂದು ದಿವಸ ಲೇಟಾಗಿ ಬರ್ತೈತಿ, ನಂಗೆ ಇವತ್ತೇ ಬುಕ್ ಮಾಡು ಇವತ್ತೇ ಬುಕ್ ಮಾಡು ಅಂತ ಹೇಳಿಸಿ ತೊಗೊಂಡ್ಬಿಟ್ಟ ನೋಡ್ರಿ ಇದನ್ನು.
ಈಗ ನೋಡ್ರಿ 12 ಗಂಟೆ ಆಗೈತೆ ಮಧ್ಯಾಹ್ನ. ಅಡುಗೆ ಮಾಡಬೇಕು. ಅಡುಗೆಗೇನಿಲ್ಲ, ಅವರೆಕಾಳು ಉಪ್ಸಾರು ಮುದ್ದೆ ಅಂತ ಅಂದ್ಕೊಂಡೇನಿ. ಭಾಳ ದಿವಸ ಆಗೈತಿ ಬರೀ ಚಪಾತಿ ರೊಟ್ಟಿ ಇದನ್ನ ತಿನ್ನೋದಾಗೈತಲ್ಲ. ನನಗೆ ಯಾಕೋ ನಂಗೆ ಇವತ್ತು ಡಿಫ್ರೆಂಟಾಗಿ ಮುದ್ದೆ ಮಾಡಬೇಕು ಅಂತ ಅನ್ಸಾಕತ್ತಿತ್ತು. ವಾರದಾಗ ಒಂದು ಸರಿ ಎರಡು ಸರಿ ನಾನು ಮುದ್ದೆ ಮಾಡೇ ಮಾಡ್ತಿರ್ತೇನೆ. ಮತ್ತು ಬೇರೆ ಯಾವ ಸಾಂಬಾರು ಮಾಡಿದರೂ ನಮ್ಮ ಮನೆಯವ್ರಿಗೆ ಅಷ್ಟು ಇಷ್ಟ ಆಗೋದಿಲ್ಲ. ಅವ್ರು ಅಂತಿರ್ತಾರೆ ಯಾವಾಗಲೂ, ನಮ್ಮ ಕಡೆಯವ್ರಿಗೆ ರಾಗಿ ಮುದ್ದೆ ಮಾಡೋಕೆ ಬರೋದಿಲ್ಲ ಪರ್ಫೆಕ್ಟಾಗಿ, ಈ ಕಡೆಯವ್ರಿಗೆ ಜೋಳದ ರೊಟ್ಟಿ ಮಾಡೋಕೆ ಬರೋಂಗಿಲ್ಲ, ನೀ ಹಾಗಾಗಿ ಮುದ್ದೆ ಮಾಡೋಕೆ ಹೋಗಬೇಡ, ರೊಟ್ಟಿ ಮಾಡು ಚಪಾತಿ ಮಾಡು ಅಂತಾರೆ. ನನಗೆ ಡೈಲಿ ರೊಟ್ಟಿ ಚಪಾತಿ ಅಂದರೆ ನಿಜವಾಗ್ಲೂ ಬೋರಾಗಿಬಿಟ್ಟೈತಿ. ಮೊನ್ನೆ ಅವರೆಕಾಳು ಏನು ಸುರಿದಿಟ್ಟೆಲ್ಲ ಭಾಳ ಯೂಸ್ ಆಗತ್ತವು. ಈಗ ಅವರೆಕಾಳು ಉಪ್ಸಾರು ಮಾಡಬೇಕು ಅಂತ ಅಂದ್ಕೊಂಡೇನಿ. ಭಾಳ ಈಸಿನೂ ಇರ್ತೈತಿ. ಮತ್ತು ಏನಂದ್ರೆ ನಮ್ಮ ಮನೆಯವ್ರು ಕೂಡ ಅದೊಂದು ಸಾರು ಇಷ್ಟಪಟ್ಟು ತಿಂತಾರೆ ಮುದ್ದೆ ಜೊತೆ. ಬೇರೆ ಯಾವ ಸಾಂಬಾರು ಏನೇ ಕಷ್ಟಪಟ್ಟು ಮುದ್ದೆ ಮಾಡಿದ್ರೂ ನಿಂಗೆ ಮುದ್ದೆ ಮಾಡೋಕೆ ಬರೋದಿಲ್ಲ ಅಂತಾರೆ. ಹಾಗಾಗಿ ಅದೊಂದು ಸಾರು ಇಷ್ಟಪಡ್ತಾರಲ್ಲ, ಅದಕ್ಕಾಗಿ ನೋಡ್ರಲ್ಲೇ ಬೆಳ್ಳುಳ್ಳಿ ಸುಲಿಯಾಕತ್ತೇನೆ ಸಾರಿಗೆ. ಜಸ್ಟ್ ಅವರೆಕಾಳು ಕುದ್ಸ್ಕೊಂಬಿಟ್ರೆ ಆಯಿತು. ಉಪ್ಸಾರು ಖಾರ ಅಂತ ಮಾಡ್ತಾರೆ, ಅದೊಂದಿಷ್ಟು ರೆಡಿ ಮಾಡ್ಕೋಬೇಕು. ನನಗೆ ರೊಟ್ಟಿ ಚಪಾತಿಗಿಂತ ಮುದ್ದೆ ಮಾಡೋದನ್ನು ಈಸಿ ಅನ್ನಿಸ್ತತಿ. ರೊಟ್ಟಿಗೆಲ್ಲ ಏನಂದ್ರೆ ಭಾಳ ಕೆಲಸ ಹಿಡಿತೈತಿ. ಒಂದು 5-6 ಮಂದಿ ಇದ್ರಂತೂ ಅವ್ರಿಗೆ ರೊಟ್ಟಿ ಮಾಡೋ ಹಾಕೋದ್ರೊಳಗೆ ಆಗ್ಬಿಡ್ತೈತೆ ಟೈಮು. ಮುದ್ದೆ ಆದರೆ ಏನಿಲ್ಲ, ನನಗೇನು ಈಸಿ ಅನ್ಸತ್ತೆ. ಈ ಕಡೆ ಅಡುಗೆ ಸ್ವಲ್ಪ ಈಸಿ ಅನಿಸ್ತೈತೆ ನನಗೆ. ಚಪಾತಿ ರೊಟ್ಟಿ ಇವೆಲ್ಲ ಸ್ವಲ್ಪ ಟೈಮ್ ಹಿಡಿತಾವು.
ಡೈಲಿ ಚಪಾತಿ ರೊಟ್ಟಿ ತಿನ್ನೋದಂದ್ರೆ ನನಗೆ ಬೇಜಾರಾಗ್ಬಿಡ್ತೈತಿ. ಏನಾದರೂ ಒಂದು ಚೇಂಜ್ ಇರಲಿ ಅಂದ್ಕೊಂಡು ಯಾವಾಗಾದರೂ ಮುದ್ದೆ ಮಾಡಿರ್ತೇನೆ. ಒನ್ ಟೈಮ್ ಅಷ್ಟೇ. ಈಗ ಮಧ್ಯಾಹ್ನ ಮುದ್ದೆ ಮಾಡಿದ್ರೆ ನೈಟ್ಗೆ ಇನ್ನು ಚಪಾತಿ ರೊಟ್ಟಿನೇ ಮಾಡಿರ್ತೇನೆ. ಈಗ ನೋಡಿರಿ, ಅವರೆಕಾಳು ಉಪ್ಸಾರು ಮಾಡೋಕೆ ಒಂದು ಗುಂಡಾದೊಳಗೆ ನೀರು ಕಾಸಕ್ಕಿಟ್ಟಿದ್ನಿ. ನೀರು ಕುದಿ ಬಂದಮೇಲೆ ಪಾವು ಕೆ ಜಿಯಷ್ಟು ಅವರೆಕಾಳನ್ನು ಕುದಿಯೋಕ್ಕಿಡತ್ತೇನೆ. ನಿಮಗೆ ಕಾಳು ಇನ್ನೂ ಜಾಸ್ತಿ ಬೇಕು ಅಂದರೆ ಇನ್ನೂ ಎಕ್ಸ್ಟ್ರಾ ನೀವು ಅವರೆಕಾಳನ್ನು ಸೇರಿಸ್ಕೋಬೋದು. 2 ಟೊಮೆಟೊನ ಸೇರಿಸ್ಕೊಂಡೇನಿ. ನೀವು ಬೇಕು ಅಂದರೆ 1 ಟೊಮೆಟೊ ಕೂಡ ಯೂಸ್ ಮಾಡ್ಕೋಬೋದು. ಹಾಗೆ ಖಾರಕ್ಕೆ ಅನುಗುಣವಾಗಿ ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊರಿ. ಈಗ ಒಂದು ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ಕುದಿಯೋಕೆ ಇಟ್ಕೋಬೇಕು. ಈಗ ನೋಡಿರಿ, ಒಂದು 10 ನಿಮಿಷ ಆದಮೇಲೆ ಟೊಮೆಟೊ ಸಾಫ್ಟಾಗಿ ಕುದ್ದವು, ಹಸಿಮೆಣ್ಸಿನ್ಕಾಯಿನೂ ನೋಡ್ರೆ ಗೊತ್ತಾಗತ್ತಿರ್ಬೋದು ಬೆಂದವು ಚೆಂದಾಗೆ. ಈಗ ಟೊಮೆಟೊನ ಒಂದು ಪ್ಲೇಟಿಗೆ ತಕ್ಕೊಳತತಿ. ಅದಾದಮೇಲೆ ಹಸಿಮೆಣ್ಸಿನ್ಕಾಯಿನೂ ಅಷ್ಟೆ ತಕ್ಕೋಬೇಕು. ಆಮೇಲೆ ಸಾರು ತಿಕ್ನೆಸ್ಸಾಗಿ ಬರಲಿ ಅಂಥೇಳಿ ಸ್ವಲ್ಪ ಅವರೆಕಾಳನ್ನು ತೆಕ್ಕೊಳತ್ತೇನೆ ನಾನು. ಇವನ್ನೆಲ್ಲ ರುಬ್ಕೋಬೇಕು ಹಾಗಾಗಿ. ಅದಾದಮೇಲೆ ಈಗ 2 ಕಟ್ಟಷ್ಟು ಸಬ್ಬಸಿಗೆ ಸೊಪ್ಪನ್ನು ಚೆಂದಾಗೆ ತೊಳೆದು ಸೋಸ್ಕೊಂಡು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿತ್ತು. ಸಬ್ಬಸಿಗೆ ಸೊಪ್ಪನ್ನು ಕೂಡ ಈಗ ಅವರೆಕಾಳು ಜೊತೆ ಒಂದು 5ರಿಂದ 8 ನಿಮಿಷ ಚೆಂದಾಗೆ ಕುದಿಸ್ಕೋಬೇಕು. ಅವರೆಕಾಳು ಚೆಂದಾಗೆ ಸಾಫ್ಟಾಗಿ ಕುದಿಬೇಕ್ರಿ, ಅಂದ್ರೆ ಟೇಸ್ಟು. ಅದಾದಮೇಲೆ ಒಂದು ಮಿಕ್ಸಿ ಜಾರೊಳಗೆ ಒಂದು ಚಮಚ ಜೀರಿಗೆ, ಹಂಗೆ ಒಂದು 10 ಮೆಣಸು, ಅದಾದಮೇಲೆ ಒಂದು 10 ಎಸಳಷ್ಟು ಬೆಳ್ಳುಳ್ಳಿ ಎಸಳನ್ನು ಸೇರಿಸ್ಕೊಂಡತ್ತಿ. ಹಾಗೆ ಟೊಮ್ಯಾಟೊ ಹಸಿಮೆಣ್ಸಿನ್ಕಾಯಿ ಕುದಿಸ್ಕೊಂಡಿತ್ತಲ್ಲ ಅದನ್ನು ಸೇರಿಸ್ಕೊಂಡು, ಅದಾದಮೇಲೆ ಕೊತ್ತಂಬರಿ, ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸ್ಕೊಂಡತ್ತಿ. ಈಗ ಮುಚ್ಚಳ ಮುಚ್ಚಿ ಚೆಂದಾಗೆ ರುಬ್ಕೋಬೇಕು. ನುಣ್ಣಗೆ ಆಗ್ಬೇಕ್ರಿ ಮಸಾಲೆ. ಈಗ ಮಸಾಲೆ ಯಾವ ರೀತಿ ಬಂದೈತೆ ಅಂತ ನೋಡೋಣ. ನೋಡ್ರಿ, ಈ ರೀತಿ ನುಣ್ಣಗೆ ಮಸಾಲೆ ರುಬ್ಕೊಂಡಿರಬೇಕು. ಇದಕ್ಕೆ ಉಪ್ಸಾರು ಖಾರ ಅಂತಾರೆ. ಹಂಗೆ ನೋಡ್ರಿ, ಈಗ ಒಂದು 10 ನಿಮಿಷ ಆಗುವಷ್ಟೊತ್ತಿಗೆ ಸಬ್ಬಸಿಗೆ ಸೊಪ್ಪು ಅವರೆಕಾಳು ಜೊತೆ ಚೆಂದಾಗೆ ಕುದ್ದತ್ತಿ. ಬೇಕು ಅಂದರೆ ಅವರೆಕಾಳನ್ನು ನೀವು ಕುಕ್ಕರೊಳಗೂ ಕೂಡ ಕುದಿಸ್ಕೋಬೋದು. ಈ ಕಡೆ ಎಲ್ಲ ಉಪ್ಸಾರು ಖಾರ ಏನು ಮಾಡ್ತಾರಲ್ಲ ಅದನ್ನು ಸ್ವಲ್ಪ ಎತ್ತಿಡ್ತಾರೆ ಖಾರನ ಫ್ರಿಜ್ ಒಳಗೆಲ್ಲ. ನಾನೇನು ನನಗೆ ಎಕ್ಸ್ಟ್ರಾ ಬೇಕಾಗಂಗಿಲ್ಲ ಖಾರ, ಹಾಗಾಗಿ ನಾನು ಡೈರೆಕ್ಟಾಗಿ ಇರೋ ರುಬ್ಕೊಂಡಿರುವಂತಹ ಉಪ್ಸಾರು ಖಾರನ ಅವರೆಕಾಳು ಜೊತೆ ಸೇರಿಸ್ಕೊಂಡು ಕುದಿಸ್ಕೊಳಕತ್ತೇನೆ. ಇದಕ್ಕೇನು ಎಣ್ಣೆ ಗಿಣ್ಣೆ ಏನೂ ಹಾಕೋದಿಲ್ಲ. ಇದು ಇದೇ ಥರ ಮಸಾಲೆ ಹಾಕಿ ರುಬ್ಕೊಂಡು ಮಾಡ್ಕೊಳ್ಳುವಂಥ ಸಾರು. ನನಗಂತೂ ಈ ಸಾರು ಭಾಳ ಅಂದ್ರೆ ಭಾಳ ಫೇವ್ರೇಟು. ನೆಗಡಿ ಜ್ವರ ಬಂದಾಗ ಬಾಯಿ ಕೆಟ್ಟಿರ್ತೈತಲ್ರಿ, ಅಂಥ ಟೈಮ್ನಾಗಂತೂ ನಾಲ್ಗೆಗೆ ಒಳ್ಳೆ ರುಚಿ ಕೊಡ್ತೈತಿ. ಈಗ ಒಂದು ಕುದಿ ಕುದಿಸ್ಕೊಂಡ್ರೆ ಉಪ್ಸಾರು ರೆಡಿ ಆದಂಗೆ ನೋಡ್ರಿ. ಹಂಗೆ ನೋಡ್ರಿ, ಇಲ್ಲೇ ಮುದ್ದೆ ಮಾಡೋಕ್ಕಿಟ್ಟೆ ನಾನು ಆಲ್ರೆಡಿ. ಮುದ್ದೆ ರೆಸಿಪಿನ ನಾನು ಮತ್ತೆ ಯಾವಾಗಲಾದರೂ ಶೇರ್ ಮಾಡ್ಕೊತೇನೆ. ನಿಮಗೂ ಬೋರ್ ಆಗಿಬಿಡ್ತೈತಿ, ವೀಡಿಯೋ ಕೂಡ ಲೆಂದಿ ಆಗಿಬಿಡ್ತೈತಿ.
ಜಸ್ಟ್ ಮೂರೇ ಮೂರು ಮುದ್ದೆ ಆಗುವಷ್ಟು ನಾನು ರೆಡಿ ಮಾಡ್ಕೊಂಡೇನಿಲ್ಲೇ. ಶ್ರೇಯಸ್ಗೆ, ನನಗೆ ಮತ್ತು ನಮ್ಮ ಮನೆಯವ್ರಿಗೆ. ಚಿಂಟು ಅಂತೂ ಸ್ಕೂಲಿಗೆ ಹೋಗಿರ್ತಾನೆ, ಬರುವಷ್ಟೊತ್ತಿಗೆ ಚಲೋ ಇರಂಗಿಲ್ಲ, ಅಂದರೆ ಆರಿ ಹೋಗಿಬಿಟ್ಟಿರ್ತೈತಲ್ಲ. ಬಿಸಿ ಬಿಸಿಯಾಗಿರುವಾಗಲೇ ತಿಂದ್ರನ ರುಚಿ ಈ ರಾಗಿ ಮುದ್ದೆ. ಈಗ ರಾಗಿ ಮುದ್ದೆ ಹಿಟ್ಟು ರೆಡಿ ಆಗೈತಿ. ಜಸ್ಟ್ ಚೆಕ್ ಮಾಡತ್ತಿದ್ನಿ ಹಿಟ್ಟು ಬೆಂದತ್ತೋ ಇಲ್ಲೋ ಅಂಥೇಳಿ. ನೋಡಿರಿ, ಹಸಿ ಕೈಯಿಂದ ರಾಗಿ ಮುದ್ದೆ ಹಿಟ್ಟನ್ನು ಹಿಡಿದ್ರೆ ಹಿಟ್ಟು ಕೈಗೆ ಅಂಟ್ಕೋಬಾರ್ದು, ಅಂದ್ರನ ಮುದ್ದೆ ಹದಕ್ಕೆ ಬಂದತ್ತೆ ಅಂದಂಗೆ. ಈಗ ಪರ್ಫೆಕ್ಟಾಗಿ ರಾಗಿ ಮುದ್ದೆ ಹಿಟ್ಟು ರೆಡಿ ಆಯಿತು. ಇನ್ನು ಮುದ್ದೆ ಕಟ್ಟಬೇಕಷ್ಟ. ಈಗ ಒಂದು ಪ್ಲೇಟ್ಗೆ ನೀರು ಸವರ್ಕೊಂಡು ಎಷ್ಟು ಬೇಕಲ್ಲ ಅಷ್ಟಷ್ಟೇ ಸೈಜ್ ಒಳಗೆ ಕಟ್ಕೊಳತ್ತೇನೆ. ಸ್ವಲ್ಪ ಸಣ್ಣ ಸೈಜ್ ಒಳಗೆ ಕಟ್ಟಾತೇನೆ ಆದಷ್ಟು. ಫುಲ್ ದೊಡ್ಡ ಸೈಜ್ ಆಗಿಬಿಟ್ರೆ ಅನ್ನ ತಿನ್ನೋಕ್ಕಾಗೋದಿಲ್ಲಲ್ಲ, ಹಾಗಾಗಿ ಒಂದು ಮೀಡಿಯಮ್ ಸೈಜ್ ಒಳಗೆ ಮುದ್ದೆ ಮಾಡತ್ತೇನೆ. ಅದಾದಮೇಲೆ ಸ್ವಲ್ಪ ಅನ್ನ ಉಂಡ್ಬಿಟ್ರೆ ಹೊಟ್ಟೆ ಗಟ್ಟಿಮುಟ್ಟಾಗಿಬಿಡ್ತೈತಿ, ಸಂಜೆವರೆಗೂ ಹೊಟ್ಟೆನೂ ಹಸಿಯಂಗಿಲ್ಲ. ಸೊ ನೋಡಿರಿ, ಈ ಶೇಪ್ ಒಳಗೆ ಬಂದತಿ. ನಾನು ಟ್ರೈ ಮಾಡೇನಿ, <laughs> ನನಗೂ ಬರ್ತಿರಲಿಲ್ಲ. ಇಲ್ಲಿ ಬಂದಮೇಲೆ ನನ್ನ ಫ್ರೆಂಡ್ಸನ್ನು ಕೇಳ್ಕೊಂಡು ಟ್ರೈ ಮಾಡಿ ಮಾಡಿ ಈಗ ಒಂದು ಲೆವೆಲಿಗೆ ಕಲ್ತೇನೆ ಮುದ್ದೆ ಮಾಡೋಕ್ಕೆ. ಈಗ ನೋಡಿರಿ, ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಅಗದಿ ಬೆಸ್ಟ್ ರುಚಿ ಇರ್ತೈತಿ ಮುದ್ದೆ. ಇದ್ರ ಜೊತೆ ಸೈಡ್ ನೀವು ಹಪ್ಪಳ ಕರ್ಕೊಬೋದು, ಚಕ್ಲಿ, ಮಿಕ್ಸ್ಚರ್ ಆ ಥರ ಇದ್ಬಿಟ್ರೆ ಇನ್ನೂ ಟೇಸ್ಟ್ ಅನ್ನಿಸ್ತೈತಿ. ಸೊ ಇವತ್ತಿನ ರಾಗಿ ಮುದ್ದೆ ಉಪ್ಸಾರು ರೆಸಿಪಿ ಜೊತೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನೆ. ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗೈತಿ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, thank you, ಧನ್ಯವಾದ.